ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಜಸ್ಟ್ ಇನ್ನು ಹತ್ತೇ ವರ್ಷ ಭಾರತ ತನ್ನ ಸುತ್ತ ಒಂದು ಅಭೇದ್ಯ ಕೋಟೆಯನ್ನ ನಿರ್ಮಿಸಿಕೊಳ್ಳಿದೆ. ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆಂಪುಕೋಟೆಯಿಂದ ತಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಹತ್ವಾಕಾಂಕ್ಷೆಯ Sudarshan Chakra ಮಿಷನ್ ಅನ್ನ ಘೋಷಿಸಿದ್ದಾರೆ. ಆಪರೇಷನ್ ಸಿಂಧೂರ್ನ ಯಶಸ್ಸಿನಿಂದ ಪ್ರೇರಿತರಾಗಿರುವ ನರೇಂದ್ರ ಮೋದಿಯವರು ಪುರಾಣಗಳಲ್ಲಿ ಬರುವ ಶ್ರೀಕೃಷ್ಣನ ಆಯುಧವಾಗಿರುವ ಸುದರ್ಶನ ಚಕ್ರದಂತೆ ಇದು ಶತ್ರುಗಳನ್ನ ಹೊಡೆದುರುಳಿಸುವ ಮತ್ತು ಬಲವಾದ ತಿರುಗೇಟು ನೀಡುವ ಹೊಸ ವ್ಯವಸ್ಥೆಯಾಗಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಬಹು ನಿರೀಕ್ಷಿತ ಬಹು ಹಂತದ ಸ್ಥಳೀಯ ವಾಯು ರಕ್ಷಣಾ ಮತ್ತು ಆಕ್ರಮಣಕಾರಿ ವ್ಯವಸ್ಥೆಯನ್ನ ರಚಿಸುವ ಗುರಿಯನ್ನ ಹೊಂದಲಾಗಿದ್ದು, ರೈಲ್ವೆ ನಿಲ್ದಾಣಗಳು, ಆಸ್ಪತ್ರೆಗಳು, ಧಾರ್ಮಿಕ ಸ್ಥಳಗಳಂತಹ ಪ್ರಮುಖ ಸ್ಥಳಗಳನ್ನು ಆರಂಭದಲ್ಲಿ ಇದರ ವ್ಯಾಪ್ತಿಗೆ ತರಲಾಗುತ್ತೆ. ಈ ವ್ಯವಸ್ಥೆ ಇಸ್ರೇಲ್ನ ಐರನ್ ಡೋಮ್ಗಿಂತಲೂ ಬಲಿಷ್ಠವಾದ ಮತ್ತು ಯುಎಸ್ನ ಥಾಡ್ ಅಥವಾ ಗೋಲ್ಡನ್ ಡೋಮ್ಗಿಂತಲೂ ಪರಿಣಾಮಕಾರಿಯಾದ ಹೈಬ್ರಿಡ್ ರಕ್ಷಣಾ ವ್ಯವಸ್ಥೆಯಾಗಿರಲಿದೆ. ಹಾಗಾದ್ರೆ ಏನಿದು ಈ Mission Sudarshan Chakra ಯೋಜನೆ, ಏನದರ ವಿಶೇಷತೆ? ಭಾರತದಂತಹ ವಿಶಾಲ ದೇಶದಲ್ಲಿ ಮಿಷನ್ ಸುದರ್ಶನ ಚಕ್ರದ ಅಪ್ಲೈಗೆ ಎದುರಾಗೋ ಸವಾಲುಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಪುರಾಣಗಳಲ್ಲಿ ಬರೋ ಅತ್ಯಂತ ಶಕ್ತಿಶಾಲಿ ಆಯುಧ ಅಂದ್ರೆ ಅದು ಭಗವಾನ್ ಶ್ರೀಕೃಷ್ಣನ Sudarshan Chakra. ಪುರಾಣಗಳ ಪ್ರಕಾರ ಶತ್ರುವನ್ನ ಕೊಲ್ಲುವ ಕೊನೆಯ ಮಾರ್ಗ ಈ Sudarshan Chakra. ಸುದರ್ಶನ ಚಕ್ರವನ್ನ ಹೊಂದಿರುವ ಶ್ರೀಕೃಷ್ಣ ಭಗವಾನ್ ವಿಷ್ಣುವಿನ ಅವತಾರ. ಒಮ್ಮೆ ವಿಷ್ಣುದೇವ ತನ್ನ ಆರಾಧಕ ಮಹಾದೇವ ಶಿವನನ್ನ ಸಾವಿರ ಕಮಲದ ಹೂವುಗಳಿಂದ ಪೂಜಿಸ್ತಾನೆ. ತನ್ನ ಪ್ರಿಯ ವಿಷ್ಣುವಿನ ಆರಾಧನೆಯಿಂದ ಸಂತೃಪ್ತನಾದ ದೇವರ ದೇವ ಮಹಾದೇವ ವಿಷ್ಣುವಿಗೆ ಸುದರ್ಶನ ಚಕ್ರವನ್ನ ವರವಾಗಿ ನೀಡಿದ. ಇನ್ನು ದ್ವಾಪರ ಯುಗದಲ್ಲಿ ಭಗವಾನ್ ವಿಷ್ಣುವು ಕೃಷ್ಣಾವತಾರವನ್ನ ತಾಳಿದಾಗ ಪರಶುರಾಮನು ಕೃಷ್ಣನಿಗೆ ಸುದರ್ಶನ ಚಕ್ರವನ್ನ ನೀಡಿದನೆಂಬುದು ಧಾರ್ಮಿಕ ನಂಬಿಕೆ. ಈ ಸುದರ್ಶನ ಚಕ್ರವನ್ನ ಒಮ್ಮೆ ಪ್ರಯೋಗಿಸಿದ್ರೆ ಅದು ತನ್ನ ಗುರಿಯನ್ನ ಸಾಧಿಸದೆ ಹಿಂದಿರುತ್ತಿರಲಿಲ್ಲ. ಹಾಗಾಗಿಯೇ ಭಾರತದ ಬಹುನಿರೀಕ್ಷಿತ ಕ್ಷಿಪಣಿ ನಿರೋಧಕ ರಕ್ಷಣಾ ವ್ಯವಸ್ಥೆಗೆ ಭಗವಾನ್ ವಿಷ್ಣುವಿನ ಸುದರ್ಶನ ಚಕ್ರದ ಹೆಸರನ್ನೇ ಇಡಲಾಗಿದೆ. Sudarshan Chakra ಗಡಿ ರಕ್ಷಣೆಗೆ ಮಾತ್ರ ಸೀಮಿತವಾಗಿಲ್ಲ. ಶತ್ರುಗಳ ದಾಳಿ, ಭಯೋತ್ಪಾದಕ ದಾಳಿಗಳಿಂದ ತನ್ನ ನಾಗರಿಕರ ರಕ್ಷಣೆ, ಮೂಲ ಸೌಕರ್ಯಗಳ ಮೇಲೆ ದಾಳಿಯಾಗದಂತೆ ನೋಡಿಕೊಳ್ಳೋದು, ಸೈಬರ್ ರಕ್ಷಣೆ ಮತ್ತು ಭೌತಿಕ ಸುರಕ್ಷತೆಗಳನ್ನ ಸಂಯೋಜಿಸುವ ಒಂದು ಬಹುಪದರದ ಚೌಕಟ್ಟಾಗಿರುತ್ತೆ.
ಭಾರತ ಈಗಾಗಲೇ ಇದೇ ರೀತಿಯ Air Defence ಸಿಸ್ಟಮ್ ಅನ್ನ ಹೊಂದಿದೆ. Integrated Air Command and Control System ಇದೇ ರೀತಿಯ ತಡೆಗೋಡೆಯಾಗಿದ್ದು, ಆಪರೇಷನ್ ಸಿಂಧೂರ್ನ ಸಮಯದಲ್ಲಿ ಪಾಕಿಸ್ತಾನಿ ಕ್ಷಿಪಣಿಗಳು ಸುಮಾರು ನೂರು ಗಂಟೆಗಳ ಕಾಲ ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸಲು ಹರಸಾಹಸ ಪಟ್ಟು ವಿಫಲವಾದವು. ಇದಕ್ಕೆಲ್ಲ ಕಾರಣ ನಮ್ಮ ಬಲಿಷ್ಠ Air Defence ಸಿಸ್ಟಮ್. ಹಾಗಾಗಿ ಭವಿಷ್ಯದಲ್ಲಿ ಪಾಕ್, ಚೀನಾ ಅಥವಾ ಬೇರೆ ಯಾವುದೇ ದೇಶಗಳಿಂದ ಎದುರಾಗಬಹುದಾದ ವಾಯು ಬೆದರಿಕೆಗಳನ್ನೆದುರಿಸಲು ವಿಶಿಷ್ಟ ಹೈಬ್ರಿಡ್ ವಾಯು ರಕ್ಷಣಾ ಗುರಾಣಿಯನ್ನ ಸ್ಥಾಪಿಸಲು ಸರ್ಕಾರ ಮುಂದಾಗ್ತಿದೆ. ಎರಡ್ ಸಾವಿರದ ಹನ್ನೊಂದರಿಂದ ಕಾರ್ಯನಿರ್ವಹಿಸುತ್ತಿರೋ ಇಸ್ರೇಲ್ನ Iron Dome ತೊಂಬತ್ತು ಪ್ರತಿಶತಕ್ಕಿಂತ ಹೆಚ್ಚಿನ ಯಶಸ್ಸಿನ ಪ್ರಮಾಣದೊಂದಿಗೆ ಅಲ್ಪ ಶ್ರೇಣಿಯ ರಾಕೆಟ್ಗಳು, ಫಿರಂಗಿಗಳು ಮತ್ತು ಶೆಲ್ ದಾಳಿಗಳನ್ನೆದುರಿಸಲು ಹೆಸರುವಾಸಿಯಾಗಿದೆ. ಯುಎಸ್ನ ಗೋಲ್ಡನ್ ಡೋಮ್ ಗಾಳಿ, ಭೂಮಿ ಮತ್ತು ಬಾಹ್ಯಾಕಾಶಗಳಲ್ಲಿ ನೆಕ್ಸ್ಟ್ ಜನರೇಷನ್ ಕ್ಷಿಪಣಿ ಬೆದರಿಕೆಗಳನ್ನು ಎದುರಿಸುವ ಗುರಿಯನ್ನ ಹೊಂದಿದೆ. ಈ ಎರಡೂ ವ್ಯವಸ್ಥೆಗಳು ಅಂದ್ರೆ ಇಸ್ರೇಲ್ನ Iron Dome ಮತ್ತು ಅಮೆರಿಕದ ಗೋಲ್ಡನ್ ಡೋಮ್ ರಕ್ಷಣೆಯ ಮೇಲೆ ಕೇಂದ್ರೀಕೃತವಾಗಿದ್ರೆ, ಭಾರತದ Sudarshan Chakra ರಕ್ಷಣೆಯ ಜೊತೆಗೆ ಆಕ್ರಮಣಕಾರಿ ನಿಖರ ದಾಳಿಗಳನ್ನ ಸಂಘಟಿಸ್ತದೆ. ಮೂಲಗಳ ಪ್ರಕಾರ ಇದು ಡಬಲ್ ಆಕ್ಟಿಂಗ್ ರೋಲ್ ಪ್ಲೇ ಮಾಡುತ್ತೆ. ಈ Sudarshan Chakra ಶತ್ರು ಕ್ಷಿಪಣಿಗಳು, ವಿಮಾನಗಳು ಮತ್ತು ಡ್ರೋನ್ಗಳ ವಿರುದ್ಧ ವಾಯು ರಕ್ಷಣೆ ಒದಗಿಸೋದ್ರ ಜೊತೆಗೆ ಶತ್ರು ಕಮಾಂಡ್ಗಳು, ವಾಯು ನೆಲೆಗಳು, ಉಗ್ರಗಾಮಿ ಮೂಲ ಸೌಕರ್ಯಗಳಂತಹ ನೆಲದ ಗುರಿಗಳ ಮೇಲೆ ದಾಳಿ ಮಾಡಬಲ್ಲ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಸುದರ್ಶನ ಚಕ್ರವನ್ನ ವಾಯು, ಭೂಮಿ ಮತ್ತು ಸಮುದ್ರ ಪ್ರದೇಶಗಳಲ್ಲಿ ಸುಧಾರಿತ ಕಣ್ಗಾವಲು, ಪ್ರತಿಬಂಧ ಮತ್ತು ಪ್ರತಿದಾಳಿ ಸಾಮರ್ಥ್ಯಗಳನ್ನ ಸಂಯೋಜಿಸುವ ಮಲ್ಟಿ ಲೇಯರ್ಡ್ ಎಐ ಚಾಲಿತ ವ್ಯವಸ್ಥೆಯಾಗಿ ಕಲ್ಪಿಸಲಾಗಿದೆ. Mission Sudarshan Chakra ಒಂದು next generation air defence system ಆಗಿದೆ. ಅದೊಂದು ತಂತ್ರಜ್ಞಾನಗಳ ಜಾಲವಾಗಿದೆ. ಇದರಲ್ಲಿ ಜಗತ್ತಿನ number one air defence system S four hundred anti missile system ಕಾರ್ಯನಿರ್ವಹಿಸುತ್ತೆ. ಕೌಂಟರ್ ಯುಎಸ್ ಗ್ರಿಡ್ ನ ಬಲ ಕೂಡ ಸುದರ್ಶನ ಚಕ್ರಕ್ಕಿರತ್ತೆ. Mission Sudarshan Chakra ವ್ಯವಸ್ಥೆಯೊಳಗೆ ಸಂಪೂರ್ಣವಾಗಿ ದೇಶೀಯವಾಗಿ ತಯಾರಿಸಲಾದ ಮಿಡಲ್ ರೇಂಜ್ ಆಕಾಶ ಕ್ಷಿಪಣಿ ವ್ಯವಸ್ಥೆ ಕಾರ್ಯನಿರ್ವಹಿಸುತ್ತೆ. ಇಸ್ರೇಲ್ ಸಹಯೋಗದೊಂದಿಗೆ ನಿರ್ಮಿಸಲಾದ ಬರಾಕ್ ಏಟ್ ಮಿಸೈಲ್ ಇದರ ಭಾಗವಾಗಿದೆ. ಭಾರತದ ಬ್ರಹ್ಮೋಸ್ನ ಬಲ ಈ ಮಿಷನ್ಗಿದೆ. D four anti drone system ಶತ್ರು ಡ್ರೋನ್ಗಳು, ಮಿಸೈಲ್ಗಳು ಮತ್ತು ಯುದ್ಧ ವಿಮಾನಗಳನ್ನು ಆರ್ನೂರು ಕಿಲೋಮೀಟರ್ಗಳಷ್ಟು ದೂರದಲ್ಲೇ ಗುರುತಿಸಿ ದಾಳಿ ಮಾಡಲು ನೆರವಾಗುತ್ತವೆ. ಇನ್ನು ಈ ಮಿಷನ್ ಸುದರ್ಶನ ಚಕ್ರದ ಸಾಮರ್ಥ್ಯಗಳನ್ನ ನೋಡೋದಾದ್ರೆ, ಆರ್ನೂರು ಕಿಲೋಮೀಟರ್ ವರೆಗಿನ ಗುರಿಗಳನ್ನ ಪತ್ತೆ ಹಚ್ಚುವ ಮತ್ತು ನಾನೂರು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಶತ್ರು ವಿಮಾನಗಳು, ಡ್ರೋನ್ಗಳು ಮತ್ತು ಮಿಸೈಲ್ಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯ ಇದಕ್ಕಿರಲಿದೆ. ರಹಸ್ಯ ವಿಮಾನಗಳು, ಹೈಪರ್ಸಾನಿಕ್ ವೆಪನ್ಗಳು ಸೇರಿದಂತೆ ಹಲವಾರು ವೈಮಾನಿಕ ಬೆದರಿಕೆಗಳನ್ನು ಎದುರಿಸುತ್ತದೆ. ಇದು ಪ್ರಾಜೆಕ್ಟ್ ಕುಶದ long range surface to air ಮಿಸೈಲ್ಗಳು ಮತ್ತು ನೈಜ ಸಮಯದ ಬೆದರಿಕೆಗಳನ್ನ ಟ್ರ್ಯಾಕ್ ಮಾಡೋದಕ್ಕೆ ಆಕಾಶ ತೀರ್ ನೆಟ್ವರ್ಕ್ ಬಳಸಿಕೊಳ್ಳೋ ಸಾಧ್ಯತೆ ಇದೆ.
ಈ ಮಿಷನ್ ನ ಇನ್ನೊಂದು ವಿಶೇಷತೆ ಅಂದ್ರೆ ಎಫೆಕ್ಟಿವ್ ಮಲ್ಟಿಲೇಯರ್ಡ್ ಡಿಫೆನ್ಸ್. ಈ ವ್ಯವಸ್ಥೆ ಉಪಗ್ರಹ ಕಣ್ಗಾವಲು, airborne warning and control system ಮತ್ತು ಲಾಂಗ್ ರೇಂಜ್ ರಾಡಾರ್ಗಳನ್ನ ಒಳಗೊಂಡ ಮೂರು ಪದರದ ರಕ್ಷಣಾ ವಲಯವನ್ನ ಸೃಷ್ಟಿಸುತ್ತದೆ. Sudarshan Chakra ಈ ಭೌತಿಕ ಬೆದರಿಕೆಗಳ ಮೇಲೆ ಕೇಂದ್ರೀಕರಿಸುವ ಐರನ್ ಡೋಮ್ಗಿಂತಲೂ ಭಿನ್ನವಾಗಿ ಹ್ಯಾಕಿಂಗ್ ಮತ್ತು ಫಿಶಿಂಗ್ ನಂತಹ ಸೈಬರ್ ದಾಳಿಗಳನ್ನ ಎದುರಿಸುವುದರ ಜೊತೆಗೆ ಪವರ್ ಗ್ರಿಡ್ಗಳು ಮತ್ತು ಆಸ್ಪತ್ರೆಗಳಂತಹ ಮೂಲಭೂತ ಸೌಕರ್ಯಗಳನ್ನ ರಕ್ಷಿಸುತ್ತದೆ. ಇನ್ನು ಈ Sudarshan Chakra ಅದರ ಆಕ್ರಮಣಕಾರಿ ಸಾಮರ್ಥ್ಯಗಳಿಗೆ ಹೆಸರುವಾಸಿಯಾಗಿದೆ. ಇದು ಗೈಡೆಡ್ ಪಿನಾಕ, ರುದ್ರ ಟು ಮತ್ತು ಬ್ರಹ್ಮೋಸ್ನಂತಹ ಮಹಾಸ್ತ್ರಗಳ ಬತ್ತಳಿಕೆಯನ್ನೇ ಒಳಗೊಂಡಿದ್ದು, ಶತ್ರುಗಳ ಮೇಲೆ ಹಲವು ಬಾರಿ ಪ್ರತಿದಾಳಿ ಮಾಡುವ ಸಾಮರ್ಥ್ಯ ಹೊಂದಿರಲಿದೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವ ಉಗ್ರಗಾಮಿ ನೆಲೆಗಳು ಅಥವಾ ಮಿಲಿಟರಿ ಸೌಲಭ್ಯಗಳನ್ನ, ಉದಾಹರಣೆಗೆ ಮುರಿಡ್ಕೆಯಲ್ಲಿರುವಂತಹ ಲಷ್ಕರ್ ಇ ತೈಬಾ ಪ್ರಧಾನ ಕಚೇರಿ ಅಥವಾ ಲಾಹೋರ್ನಲ್ಲಿರುವ ಐಎಸ್ಐ ಸೌಲಭ್ಯಗಳನ್ನ ಗುರಿಯಾಗಿಸಿ ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿರಲಿದೆ. ಈ ಮಿಷನ್ ಹೈಬ್ರಿಡ್ ಕ್ಷಿಪಣಿ ವ್ಯವಸ್ಥೆಯನ್ನ ಹೊಂದಿದ್ದು, ಡಿಆರ್ಡಿಒದ ಹೈಪರ್ಸಾನಿಕ್ ಗೈಡೆಡ್ ವೆಹಿಕಲ್ಗಳು ಅಥವಾ ಮುನ್ನೂರು ಕಿಲೋಮೀಟರ್ ವ್ಯಾಪ್ತಿಯ ಗೈಡೆಡ್ ಪಿನಾಕ ಫೋರ್ ನಂತಹ ವಾಯು ಮತ್ತು ನೆಲದ ಮೇಲಿನ ಗುರಿಗಳನ್ನ ನಾಶ ಮಾಡುವಂತಹ ಹೈಪರ್ಸಾನಿಕ್ ಅಥವಾ ಕ್ವಾಸಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ಹೊಂದಿರಲಿದೆ. ಡಿಆರ್ಡಿಒದ ಕೃತಕ ಬುದ್ಧಿಮತ್ತೆ ಮತ್ತು ರೋಬೋಟಿಕ್ ಕೇಂದ್ರ ಅಭಿವೃದ್ಧಿಪಡಿಸಿದಂತಹ ಎಐ ಚಾಲಿತ ಆಲ್ಗಾರಿದಮ್ಗಳು ಈ ಮಿಸೈಲ್ಗಳು ಸ್ವಯಂ ಪ್ರೇರಿತವಾಗಿ ಗುರಿಗಳನ್ನ ಆಯ್ಕೆ ಮಾಡಿಕೊಳ್ಳಲು ನೆರವಾಗುತ್ತವೆ. ಜಲಾಂತರ್ಗಾಮಿಗಳ ಪತ್ತೆಗಾಗಿ ಕ್ವಾಂಟಮ್ ಸೆನ್ಸಿಂಗ್ ತಂತ್ರಜ್ಞಾನ, ಜಲಾಂತರ್ಗಾಮಿ ವಿರೋಧಿ ಯುದ್ಧಗಳಿಗಾಗಿ ಸ್ಮಾರ್ಟ್ ಮಿಸೈಲ್ಗಳನ್ನ ಹೊಂದಿದೆ. ಒಟ್ಟಿನಲ್ಲಿ ಭಾರತದ ಮಹತ್ವಾಕಾಂಕ್ಷಿ Mission Sudarshan Chakra ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಒಂದು ಸ್ವದೇಶಿ Iron Dome ಅನ್ನ ನಿರ್ಮಿಸುವ ಭರವಸೆ ನೀಡಿದೆ. ಇದು ಗಡಿಗಳು ಮತ್ತು ಆಕಾಶವನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯಾಪ್ತಿಯ ರಕ್ಷಣೆಗೊಳಪಡಿಸುತ್ತದೆ. Mission Sudarshan Chakra ಸ್ವಾವಲಂಬಿ ವೈಮಾನಿಕ ರಕ್ಷಣೆಗೆ ದಿಟ್ಟ ತಿರುವು ನೀಡುತ್ತಿದೆ. ಡಿಆರ್ಡಿಒ ವಿಜ್ಞಾನಿಗಳು ತ್ರೀ ಸಿಕ್ಸ್ಟಿ ಡಿಗ್ರಿ ಸ್ಕ್ಯಾನ್ ಮಾಡುವ ಶತ್ರುಗಳ ವೈಮಾನಿಕ ಬೆದರಿಕೆಗಳನ್ನ ಪತ್ತೆ ಹಚ್ಚುವ ಮತ್ತು ಸೆಕೆಂಡ್ಗಳಲ್ಲಿ ಪ್ರತಿಕ್ರಿಯಿಸುವ ಸಾಮರ್ಥ್ಯವಿರುವ ನೆಕ್ಸ್ಟ್ ಜನರೇಷನ್ ರಾಡಾರ್ಗಳು ಮತ್ತು Air Defence ಸಿಸ್ಟಮ್ ನಿರ್ಮಿಸಲು ಸ್ಪರ್ಧಿಸುತ್ತಿದ್ದು, ಇದು ವಿಶ್ವದ ಅತ್ಯುತ್ತಮ Air Defence ಸಿಸ್ಟಮ್ಗಳಿಗೂ ಪ್ರತಿಸ್ಪರ್ಧಿಯಾಗಬಹುದು. ಈ ಕಾರ್ಯಾಚರಣೆ ಕೇವಲ ಮಿಲಿಟರಿ ಉದ್ದೇಶವನ್ನ ಮಾತ್ರ ಹೊಂದಿಲ್ಲ, ಬದಲಿಗೆ ಇದು ದೇಶದ ನೂರ ನಲವತ್ತು ಕೋಟಿ ನಾಗರಿಕರ ರಕ್ಷಣೆಯ ಜವಾಬ್ದಾರಿಯನ್ನ ಹೊಂದಿದೆ. ಈ ವ್ಯವಸ್ಥೆ ಉಪಗ್ರಹಗಳು, ಭೂಕೇಂದ್ರಗಳು, ಮೊಬೈಲ್ ಘಟಕಗಳು ಮತ್ತು ಎಐ ಆಧಾರಿತ ಬೆದರಿಕೆಗಳ ಪತ್ತೆಯನ್ನ ಬೆಸೆಯುವ ಬೃಹತ್ ಜಾಲವಾಗಿದ್ದು, ತಂತ್ರಜ್ಞಾನದಿಂದ ಹೆಣೆಯಲ್ಪಟ್ಟ ರಾಷ್ಟ್ರೀಯ ಆಕಾಶ ಗುರಾಣಿಯನ್ನ ರಚಿಸುತ್ತಿದೆ. ಇದು ಮಿತ್ರರೇ, ಭಾರತದ ಬಹುನಿರೀಕ್ಷಿತ air defence system mission Sudarshan ಚಕ್ರದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.